ಸರ್ ಸುಳ್ಳ ತಹಸೀಲ್ದಾರ್ ಕಚೇರಿ ವಿಶೇಷ ನನ್ನ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ಒಂದು ಕೇಸ್ ಆಗಿತ್ತು ಒಂದು ಸುಳ್ಳು ಕೇಸನ್ನು ಪೇಕ್ ಕೇಸನ್ನು ಮಾಡಿದರು ಏನಂತ ಹೇಳಿದರೆ ನಾನು ಧೀರಜ್ ಜ ಜೈನ್ ಉದಯ್ ಜೈನ್ ಮಲ್ಲಿಕ್ ಜೈನ್ ಅವರು ಈ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿಗಳು ಅಂತ ಹೇಳಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅದು ಆನಂತರ ಜೈನ ಧರ್ಮಕ್ಕೆ ಅದು ಒಳ್ಳೆಯ ಪವಿತ್ರ ಧರ್ಮ ಬಾಹುಬಲಿ ನಮ್ಮೆಲ್ಲರಿಗೂ ಕೂಡ ಆರಾಧ್ಯ ದೈವ ಅಂತ ನಾನು ಹೇಳಿದ್ದೆ ಆ ನಾನು ಅದನ್ನು ಹೊಗಳಿದ್ದನ್ನು ಕಟ್ ಮಾಡಿ ನಾನು ಜೈನ ಧರ್ಮಕ್ಕೆ ಅಪಚಾರ ಮಾಡಿದೆ ಅಂತೇಳಿ ಕಟ್ ಎಡಿಟ್ ಪೇಸ್ಟ್ ಮನೆ ಹ್ಯಾಂಗೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರದನ್ನ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ರಲ್ಲ ಎರಡು ವರ್ಷದ ಹಳೆಯ ವಿಡಿಯೋನ ಕಟ್ಟು ಪೇಸ್ಟ್ ಟು ಎಡಿಟ್ ಮಾಡಿ ಮಾತಾಡಿದ್ರಲ್ಲ ಮುಖ್ಯಮಂತ್ರಿಗಳಿಗೆ ಕೊಲೆ ಆರೋಪ ಇದೆ ಅಂತೇಳಿ ಒಂದು ಕಟ್ ಪೇಸ್ಟ್ ಎಡಿಟ್ ಯಾವುದದು ಫ್ರಾಡ್ ಕೇಸ್ ಮಾಡಿದ್ರಲ್ಲ ಮಾರ್ಫುಡ್ ವಿಡಿಯೋ ಮಾಡಿದ್ರಲ್ಲ ಅದೇ ರೀತಿ ಒಂದು ಮಾರ್ಫರ್ಡ್ ವಿಡಿಯೋ ನನ್ನ ಮೇಲೆ ಮಾಡಿ ಒಂದು ಸುಳ್ಳು ಕೇಸನ್ನು ಜೈನ ಸಂಘದ ಜೈನ ಮಿಲನ ಸಂಘದ ಅಧ್ಯಕ್ಷರು ಮಾಡಿದರು ಏನಂತ ಹೇಳಿದರೆ ನಾನು ಉದಯ್ ಜೈನ್ ಅವರಿಗೆ ಅದ ಉದಯ್ ಜೈನ್ ಮಲ್ಲಿಕ್ ಆ ಉದಯ ಜೈನ್ ಇವು ಇವತ್ತು ಇನ್ನೂ ಅಂತೀನಿ ನಾನು ಅವನ ಆರೋಪಿ ಅಂತ ಇನ್ನೂ ನೂರು ಸಾರಿ ಹೇಳ್ತೇನೆ ಸಾವಿರ ಸಾರಿ ಹೇಳ್ತೇನೆ ಹಂಗೆ ಅಂದಿದ್ದನ್ನೇ ನಾನು ಜೈನ ಧರ್ಮಕ್ಕಂದೆ ಅಂಥೇಳಿ ನನ್ನ ಮೇಲೆ ಒಂದು ಸುಳ್ಳು ಕೇಸ್ ಮಾಡಿದರು ಯಾವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚಲ್ಲಿ ಈಗ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರಿಗೆ ಗಡಿಪಾರು ಮಾಡಿದರು ನಾನು ಇಲ್ಲಿ ಬಂದು ಮಾತಾಡಬಾರ್ದು ಅಂತ ನನ್ನ ಮೇಲೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ನೀವು ಇಲ್ಲಿ ಬಂದು ಪ್ರೋಪ್ ಮಾಡಬಾರ್ದು ಧರ್ಮ ಧರ್ಮಗಳ ನಡುವೆ ಯಾವ ಧರ್ಮ ಯಾವ ಧರ್ಮ ಅಂತ ಹೇಳಿಲ್ಲ ಆ ಉದಯ್ ಜೈನಕ್ಕೆ ಅಂದಿದ್ದಕ್ಕೆ ಹಿಂದೂ ಧರ್ಮ ಜೈನ ಧರ್ಮದ ನಡುವೆ ಕೋಲಾಹಲ ಆಗ ಕಲಹ ಆಗತ್ತಂತೆ ಆ ರೀತಿ ಒಂದು ಏನೋ ನೋಟಿಸ್ ಕೊಟ್ಟಿದ್ರು ಪೊಲೀಸ್ ಸ್ಟೇಷನ್ ಈ ಥರ ಮಾಹಿತಿ ಬಂದಿತ್ತು ಆ ನಂತರ ಕಚೇರಿ ಕಚೇರಿತ್ರ ಕೂಡ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ಸಮರ್ಪಕವಾಗಿ ನಮ್ಮ ನ್ಯಾಯವಾದಿಗಳ ಮುಖಾಂತರ ನಾವು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ ನಾನು ಆ ತರ ಯಾವುದು ಬೈದಿಲ್ಲ ಅಂತ ಹೇಳಿ ಎಕ್ಸ್ಪ್ಲನೇಷನ್ ಕೊಟ್ಟು ಅದಕ್ಕೆ ಮುಂದೆ ಕಾನೂನು ಕ್ರಮ ನಮ್ಮ ಇಂಥರ ಏನು ಮಾಡಬೇಕು ಅದನ್ನ ನಾನು ಮಾಡ್ತಾ ಇಲ್ಲಿ ಒಂದೇ ಇರೋದು ನಾನು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾನು ಬರಬಾರ್ದು ಮಹೇಶ್ ಶೆಟ್ರು ಇಲ್ಲಿ ಆ ಕಡೆ ಹೋಗ್ಬೇಕು ಗಡಿಪಾರ ಆಗ್ಬೇಕು ಹಿಂಗಾಗಿ ಇಂತಲ್ಲಿ ಯಾವುದೇ ಹೋರಾಟಗಳು ನಡಿಬಾರ್ದು ಅಂತ ಹೇಳಿ ಒಂದು ಬಹಳ ದೊಡ್ಡ ಮಟ್ಟದ ಷಡ್ಯಂತ್ರ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಷಡ್ಯಂತ್ರ ಬಹಳ ಬಲವಾಗಿ ನಡೆದಿದೆ ಆದರೂ ಕೂಡ ನಾವು ಕಾನೂನು ರೀತಿ ಹೋರಾಟ ಏನಿದೆ ಅದನ್ನ ನಾವು ಮಾಡ್ತಾ ಇದೀವಿ ಇದು ಇದು ಷಡ್ಯಂತ್ರ ಇರೋದು ನಾನು ಇಲ್ಲಿ ಬರಬಾರ್ದು ಮಹೇಶ್ ಶೆಟ್ಟಿ ಅವರು ಇಲ್ಲಿ ಇರಬಾರ್ದು ಅನ್ನೋದೇ ಒಂದು ಷಡ್ಯಂತ್ರ ಆಹ್ಹ್ ಹಿಂಗಾಗಿ ಅವರೇ ಬೆತ್ತಲಾಗ್ತಾ ಇದ್ದಾರೆ ಅತ್ಯಾಚಾರಿಗಳು ಯಾರಿದ್ದಾರೆ ಕೊಲೆ ಯಾರಿದ್ದಾರೆ ನಕಲಿ ದೇವ ಮಾನವನ ಷಡ್ಯಂತ್ರ ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ ಏನು ಹೇಳಿದ್ರು ತಹಸೀಲ್ದಾರ್ ಅಲ್ಲ ಅದಕ್ಕೆ ಏನಿದೆ ಕಾನೂನು ರೀತಿ ನಾವು ಉತ್ತರ ಕೊಟ್ಟಿದೀವಿ ಮತ್ತು ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ ಸ್ಪಂದನೆ ಮಾಡಿದ್ದಾರೆ ನಮ್ ತಹಸೀಲ್ದಾರ್ ವಿರುದ್ಧ ಆಗಲಿ ಪೊಲೀಸರ ವಿರುದ್ಧ ಆಗಲಿ ನಾವು ಏನು ಹೋರಾಟ ಮಾಡ್ತಾ ಇಲ್ಲ ಅವ್ರ ವಿರುದ್ಧ ನಮ್ಗೆ ಏನೂ ತಕರಾರ ಇಲ್ಲ ಆದ್ರೆ ಈ ನಕಲಿ ದೇವಮಾನವನ ಷಡ್ಯಂತ್ರ ಇದೆಯಲ್ಲ ಸುಖ ಸುಮ್ಮನೆ ಸುಳ್ಳು ಕೇಸ್ ಹಾಕ್ಸೋದು ಫೇಕ್ ಕೇಸ್ ಹಾಕ್ಸೋದು ಉದಯ್ ಜೈನ್ ಆರೋಪಿ ಅಂದ್ರೆ ಜೈನ್ ಧರ್ಮಕ್ಕೆ ಹೆಂಗ್ ನಂಗೆ ಬೈದಂಗಾಗ್ತದೆ ಆ ಅಲ್ವಾ ಈಗ ಒಬ್ರು ಕಮೆಂಟ್ ಅಲ್ಲಿ ಕೇಳಿದ್ರು ಉದಯ್ ಜೈನ್ ಜೈನ ಧರ್ಮದ ಸಂಸ್ಥಾಪಕನ ಹಂಗಿದ್ರೆ ಅಂತ ಒಬ್ರು ಯಾರೋ ಸಾರ್ವಜನಿಕರು ಕೇಳಿದ್ರು ಜೈನ ಧರ್ಮ ಪವಿತ್ರ ಜೈನ್ ಒಂದು ಧರ್ಮ ಅಂತ ನಾವು ಯಾವತ್ತಿಗೂ ಕೂಡ ಹೇಳ್ಕೊಂತೇ ಬಂದಿದ್ದೀವಿ ಉದಯ್ ಜೈನಿಗೆ ಅಂದಿದ್ದಕ್ಕೆ ಜೈನ ಧರ್ಮಕ್ಕೆ ಅಪಮಾನ ಆಯಿತು ಅಂತ ಹೇಳಿದ್ರೆ ಇವರು ಯಾವ ರೀತಿ ಸುಳ್ಳು ಕೇಸ್ ಆಗ್ತಾ ಇದಾರೆ ಅನ್ನೋದನ್ನ ಸಾರ್ವಜನಿಕರ ಅರ್ಥ ಮಾಡ್ಕೋಬೇಕು ಸರ್ಕಾರ ಕೂಡ ಒತ್ತಡ ಇದೆ ಏನಾದರೂ ಮಾಡಿ ಗಿರೀಶ್ ಮಟ್ಟಣ್ಣ ಅರೆಸ್ಟ್ ಮಾಡಬೇಕು ನಾನು ಹೇಳಿದೆ ಅರೆಸ್ಟ್ ಮಾಡೋದರ ಮಾಡಿ ಇವತ್ತೇ ಮಾಡಿ ನಾನು ಬೇಲ್ ತಗೊಳ್ಳಲ್ಲ ಆದ್ರೆ ಜೈಲಿಗೆ ಹೋಗಿ ಬರ್ತೇನೆ ಇವ್ರ ವಿರುದ್ಧ ಮಾತಾಡೋದು ಮಾತ್ರ ನಾವು ನಿಲ್ಸಲ್ಲ ಇಷ್ಟೇ ಯಾವ ಕೇಸ್ ಮಾಡಿ ಸರ್ ಇದು ಇದು ಒಂದೂವರೆ ವರ್ಷ ಆಯ್ತು ಆಲ್ಮೋಸ್ಟ್ ಎರಡು ವರ್ಷದ ಹಿಂದೆ ಆಗಿದ ಕಾರ್ಯಕ್ರಮ ಅದು ಐ ಆಮೇಲೆ ಅದು ಕಾರ್ಯಕ್ರಮದ ವಿಡಿಯೋ ಅಲ್ಲ ಎಲ್ಲೋ ಒಂದ್ ಕಡೆ ಒಂದು ರೂಮ್ ನಲ್ಲಿ ಒಬ್ಬ ಅಭಿಮಾನಿಗಳು ಮನೆ ಕರೆದಿರ್ತಾರೆ ಅದು ಆ ಮನೆ ಅಂತ ಈ ಪೊಲೀಸರಿಗೂ ಕೂಡ ಗೊತ್ತಾಗಿಲ್ಲ ಅದು ಸುಳ್ಯದಲ್ಲಿ ಐತೆ ಬೆಳ್ತಂಗಡಿ ಐತೆ ಉಡುಪಿಯಲ್ಲಿ ಐತೆ ಪೊಲೀಸರಿಗೆ ಗೊತ್ತಿಲ್ಲ ಅದು ಸುಮ್ಮನೆ ಒಂದು ಸುಳ್ಯದಲ್ಲಿ ಅಂತ ಹೇಳಿ ಒಂದು ಫೇಕ್ ಕೇಸ್ ಹಾಕಿಟ್ಟಾರೆ ಇಷ್ಟೇ ಆದ್ರೂ ಬರ್ತೇನೆ ಕಡತನಕ್ಕೆ ಸುಳ್ಯಕ್ಕೆ ಬಂದೇ ಬರ್ತೇನೆ ನಾನು ಹೋರಾಟ ಮಾಡೇ ಮಾಡ್ತೇನೆ ನಾವು ಮಹೇಶ್ ಶೆಟ್ಟಿ ತಿಮ್ಮರುಡಿ ಮಾಡೇ ಮಾಡ್ತೇವೆ ಇಂಥ ಒಂದಲ್ಲ ಅಲ್ಲ ನೂರ್ ಕೇಸ್ ಹಾಕ್ಲಿ ನಾವು ಯಾವ ಧರ್ಮಕ್ಕೂ ಬೈದಿಲ್ಲ ಯಾವ ದೇವಸ್ಥಾನಕ್ಕೂ ಕೂಡ ಬೈದಿಲ್ಲ ಅತ್ಯಾಚಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅವ್ರಿಗೆ ಈಗ ಕೊನೆ ದಿನ ಬಂದಿದೆ ಕೊನೆ ದಿನ ಎಣಸ್ತಾ ಇದಾರೆ ಅವರು ನೀರ್ ಇಳಿತಾ ಇದೆ ಅಂತ ಅವ್ರೆ ಹೇಳಿರ್ತಾನೆ ಬೆಟ್ಟದಿಂದ ನೀರು ಇಳಿತಾ ಇದೆ ಅಂತ ಹೇಳಿ ನೀರು ಇಳಿಸಿದೀವೋ ಅವ್ರಿಗೆ ಇನ್ನು ಇಳಿತದೆ ನೀರು ಸರ್ ಈಗ ನಿನ್ನೆ ಧರ್ಮಸ್ಥಳದಲ್ಲಿ ಚಂಡಿಕಾ ಹೋಮ ಅಂತ ಏನು ಮಾಡಿದ್ದಾರೆ ಚಾಮುಂಡೇಶ್ವರಿ ಪೂಜೆ ಮಾಡಿದ್ದಾರೆ ಯಾಕೆ ಸರ್ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪನ ಮೇಲೆ ನಂಬಿಕೆ ಇಲ್ವಾ ಸರ್ ಅವರಿಗೆ ಅಲ್ಲ ಅದು ಬಿಟ್ಟು ಅವ್ರು ಕೇರಳಕ್ಕೆ ಹೋಗಿದ್ರಲ್ಲ ಆಮೇಲೆ ಕೋರ್ಟಿಗೂ ನಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ ಇವರು ಎಲ್ಲರೂ ಧರ್ಮಸ್ಥಳಕ್ಕೆ ಬರೋದು ಧರ್ಮಸ್ಥಳದಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ ಕೋರ್ಟಲ್ಲಿ ನ್ಯಾಯ ಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ ಅಂದರೆ ಇವರಿಗೆ ದೇವಸ್ಥಾನದ ಮೇಲೆ ನಮಗೆ ಹೊರಟು ಹೋಗಿದೆ ಮಾಡಲಿ ಚಂಡಿಕಾ ಯಾಗ ಮಾಡಿದ ಒಳ್ಳೇದೇನೆ ದೇವಿಯ ಎದ್ದು ನಿಂತಿದ್ದಾಳಲ್ಲೇ ಇನ್ನೊಂದಿಷ್ಟು ದಿನಕ್ಕೆ ಇವ್ರಿಗೆ ಸಂಹಾರ ಆಗುತ್ತೆ ಇಷ್ಟೇ